Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ವಿಷಯದ ಭಾಗ 1ರಲ್ಲಿನ 4ನೇ ಪದ್ಯವಾದ ಕನ್ನಡ ಕನ್ನಡ ಬರ್ರಿ ನಮ್ಮ ಸಂಗಡ ಎಂಬ ಪದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಈ ಪದ್ಯವನ್ನು ಕವಿ ಚಂದ್ರಶೇಖರ್ ಪಾಟೀಲರು ಬರೆದಿದ್ದಾರೆ. ಕೃತಿಕಾರರ ಪರಿಚಯವನ್ನು ತಿಳಿಯೋಣ. ಕವಿಯ ಹೆಸರು ಚಂದ್ರಶೇಖರ ಪಾಟೀಲ್. ಇವರನ್ನ ಚಂಪಾ ಅಂತಲೂ ಸಹ ಕರೀತಾರೆ. ಜನನ ಸಾಮಾನ್ಯ ಶಕವರ್ಷ 1939. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಹತ್ತಿಮತ್ತೂರು. ವೃತ್ತಿ ಇವರು ಪ್ರಾಧ್ಯಾಪಕರಾಗಿದ್ದರು. ಇವರು ಬರೆದಂತಹ ಕೃತಿಗಳು ಬಾನುಲಿ, ಮಧ್ಯಬಿಂದು, ಗಾಂಧಿ ಸ್ಮರಣೆ, ಶಾಲ್ಮಲಾ. ಇವರಿಗೆ ಲಭಿಸಿದಂತಹ ಪ್ರಶಸ್ತಿಗಳು ಪಂಪ ಪ್ರಶಸ್ತಿ, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಆಳ್ವಾಸ್ ನುಡಿಸಿರಿ ಪ್ರಶಸ್ತಿ, ನಾಟಕ ಅಕಾಡೆಮಿ ಪ್ರಶಸ್ತಿ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಪ್ರಶ್ನೆ 1, ಎಲ್ಲೆಲ್ಲೂ ಏನೆಂದು ಉಸಿರಬೇಕು? ಉತ್ತರ, ಎಲ್ಲೆಲ್ಲೂ ನಮ್ಮ ನುಡಿ ಕನ್ನಡ ಎಂದು ಉಸಿರಬೇಕು. ಪ್ರಶ್ನೆ 2, ಕೈಯ ತುಂಬ ಏನು ಬೇಕು? ಉತ್ತರ, ಕೈಯ ತುಂಬ ಕೆಲಸ ಬೇಕು. ಪ್ರಶ್ನೆ 3, ನೇಸರ ಏನನ್ನು ಬಿತ್ತಬೇಕು? ಉತ್ತರ, ನೇಸರ ಭೂಮಿಯ ತುಂಬ ಬೆಳಕನ್ನು ಬಿತ್ತಬೇಕು. ಪ್ರಶ್ನೆ 4, ಎದೆಯ ತುಂಬ ಯಾವುದು ತುಳುಕಬೇಕು? ಉತ್ತರ, ಎದೆಯ ತುಂಬ ಪ್ರೀತಿಯ ಬೆಳದಿಂಗಳು ತುಳುಕಬೇಕು. ನಂತರ ಆ ಮುಖ್ಯ ಪ್ರಶ್ನೆ, ಕೆಳಗಿನ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ 2 ಪದ್ಯದ ಭಾಗಗಳನ್ನು ಕೊಟ್ಟಿದ್ದಾರೆ. ನೀವು ಸಹ ಪದ್ಯದ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿ. ಮೊದಲ ಪದ್ಯದ ಭಾಗ, ಎಲ್ಲೆಲ್ಲೂ ಉಸಿರಬೇಕು ನಮ್ಮ ನುಡಿ ಕನ್ನಡ, ಸಿರಿನಾಡನು ಕಟ್ಟಲಿಕ್ಕೆ ಬರ್ರಿ ನಮ್ಮ ಸಂಗಡ. ಎರಡನೆಯ ಪದ್ಯದ ಭಾಗ, ಮೈಯ ತುಂಬ ಬಟ್ಟೆ ಬೇಕು ನೆತ್ತಿಗೊಂದು ಆಸರ, ಭೂಮಿ ತುಂಬ ಬಿತ್ತಬೇಕು ತನ್ನ ಬೆಳಕು ನೇಸರ. ನಂತರ ಭಾಷಾಭ್ಯಾಸ. ಅ ಮುಖ್ಯ ಪ್ರಶ್ನೆ, ಪದಗಳನ್ನು ಕೂಡಿಸಿ ಬರೆಯಿರಿ. ಮೇಲೆ ಪ್ಲಸ್ ಇಟ್ಟುಕೊಂಡು ಮೇಲಿಟ್ಟುಕೊಂಡು, ಶುಭ್ರ ಪ್ಲಸ್ ಆಯಿತು ಶುಭ್ರವಾಯಿತು, ಬಂಡೆ ಪ್ಲಸ್ ಅನ್ನು ಬಂಡೆಯನ್ನು. ಆ ಮುಖ್ಯ ಪ್ರಶ್ನೆ, ಪದಗಳನ್ನು ಬಿಡಿಸಿ ಸಂಧಿಯ ಹೆಸರು ತಿಳಿಸಿರಿ. ಸವಿಗನ್ನಡ, ಸವಿ ಪ್ಲಸ್ ಕನ್ನಡ ಆದೇಶ ಸಂಧಿ. ಮರವನ್ನು, ಮರ ಪ್ಲಸ್ ಅನ್ನು ಆಗಮ ಸಂಧಿ. ನಾವೆಲ್ಲ, ನಾವು ಪ್ಲಸ್ ಎಲ್ಲ ಲೋಪ ಸಂಧಿ. ದಾರಿಯಲ್ಲಿ, ದಾರಿ ಪ್ಲಸ್ ಅಲ್ಲಿ ಆಗಮ ಸಂಧಿ. ಒಂದೊಂದು, ಒಂದು ಪ್ಲಸ್ ಒಂದು ಲೋಪ ಸಂಧಿ. ಹಾಗಾದರೆ ಮಕ್ಕಳೇ, ಈ ಪದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.